ಎಲ್ಲರಿಗೂ ನಮಸ್ಕಾರ. ಅಲ್ಲೇ ಕನ್ನಡ ಎಲ್ಲ ಭಾಷೆ ಕರೆದ್ದೆ.
ಕನ್ನಡ ತೆಲುಗು ಅಂತ.
ಇಲ್ಲಿ ಸೇರಿರುವಂತ
ಹಾ, ನೋಡ್ತೀನಿ ನೋಡ್ತೀನಿ.
ಸಿದ್ನಳ್ಳಿ ಗ್ರಾಮದ ಅಕ್ಕ ತಂಗಿರು, ಅಣ್ಣ ತಮ್ಮಂದರು ಎಲ್ಲರೂ ನಮಸ್ಕಾರ.
ಇವಾಗ ಎಲ್ಲ ಮಾಡ್ತಾ ಇದ್ವಿ.
ನಾನು ನಿಮಗೆ ಗೊತ್ತಿದೆ ಇಲ್ವೋ, ಹನ್ನೆರಡು ವರ್ಷಗಳ ಹಿಂದೆ ಇದು ಚಿಕ್ಕ ಗುಡಿ ಇತ್ತು. ಆವಾಗ ಬಂದು ಇಲ್ಲಿ ಕೂತ್ಕೊಂಡು ಹೋಗಿದ್ದೀನಿ. ನಮ್ಮ ಚಂಗಲರಾಯಪ್ಪನ ಮತ್ತು ಗಟ್ಟಪ್ಪನ ಇನ್ನು ಅವರೆಲ್ಲ ಬಂದು ನಾನು ಕರ್ಕೊ ಬಂದಿದ್ರು ಇಲ್ಲಿ. ಪಾಪ ಚಂಗಲರಾಯಪ್ಪನ ಈಗ ಪಾಪ ಇಲ್ಲ.
ಗೌಡ ಮನೆಗೆ ಹೋಗಿದ್ರು ಅವರು.
ಆ ಹಾ ಗೌಡ್ರ ಮನೆಗೆ ಹೋಗಿದ್ದು.
ಗೌಡ ಮನೆಗೆ ಹೋಗಿದ್ರು.
ಈಗ ಊರವರೆಲ್ಲ ಸೇರ್ಕೊಂಡು ಇಷ್ಟು ಸುಂದರವಾಗಿ ದೇವಸ್ಥಾನವನ್ನ ನಿರ್ಮಿಸಿದ್ದೀರಾ. ಆ ಭಗವಂತ ಎಲ್ಲರಿಗೂ, ಈ ಊರಿನ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬೇಡ್ಕೊಂತೀನಿ. ಈ ದೇವಸ್ಥಾನಕ್ಕೆ ಕಟ್ಟಕ್ಕೆ ಎಲ್ಲ ಸಹಕಾರ ಮಾಡಿದ ಎಲ್ಲರಿಗೂ ಮತ್ತು ಪ್ರೋಗ್ರಾಮ್ ಮಾಡಕ್ಕೆ ಈ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಕ್ಕೆ ಸಹಕಾರ ಮಾಡಿದ್ದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.